ಅಕ್ಕ, ನಾನು ಸನಾತನ ಧರ್ಮದಲ್ಲಿ ನೋಡಿರೋ ಹಾಗೆ ಬಹಳಷ್ಟು ಮಂತ್ರಗಳಿವೆ. ಈ ಮಂತ್ರ ಉಚ್ಚಾರಣೆಯಿಂದ ಆಗುವಂತಹ ಲಾಭ ಏನು, ಅದರ ಅಥವಾ ಇದರ ಮಹತ್ವ ಏನು? ಆಮೇಲೆ ಈ ಮಂತ್ರಗಳಲ್ಲಿ ಇದು ಶ್ರೇಷ್ಠ ಮಂತ್ರ ಅಂತ ಯಾವ್ದಾದ್ರು ಇದೆಯಾ?
ಒಳ್ಳೆ ಪ್ರಶ್ನೆನೇ. ಮನನಾಥ ತ್ರಾಯತೆ ಇತಿ ಮಂತ್ರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಮಂತ್ರ ಶಬ್ದಕ್ಕೆ ತುಂಬ ಹಲವಾರು ಆಯಾಮಗಳಲ್ಲಿ ಅರ್ಥಗಳನ್ನು ನೋಡ್ಬೋದು.
ಹ್ಮ್ ಹ್ಮ್
ಈಗ ಸಾಮಾನ್ಯವಾಗಿ ತುಂಬ ಪ್ರಸಿದ್ಧವಾದ ಅರ್ಥ ಮಂತ್ರ ಅಂದರೆ ದೇವರಿಗೆ ಸಂಬಂಧಪಟ್ಟಂಥ ಮಂತ್ರಗಳು, ವಿಷ್ಣು ಮಂತ್ರ, ಶಿವ ಮಂತ್ರ, ಗಣಪತಿ ಮಂತ್ರ ಅಂತ.
ಹ್ಮ್ ಹ್ಮ್
ಮಂತ್ರ ಅಂತಂದರೆ ಸಮಾಲೋಚನೆ, ಡಿಸ್ಕಷನ್ನು, ಅಡ್ವೈಸು, ಸಲಹೆ, ಆಮೇಲೆ ಒಂದು ಆಪ್ತ ಸಲಹೆ, ಎಲ್ಲ ಅರ್ಥನೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಮಂತ್ರಣ ಅಂತ ಹೇಳ್ತಾರಲ್ಲ, ಮಂತ್ರಣ ಅಂದರೆ ಚರ್ಚೆ ಅಂತ, ಸಭೆಯಲ್ಲಿ ಕೂತ್ಕೊಂಡೆಲ್ಲ ಚರ್ಚೆ ಮಾಡೋದು.
ಹಾ ಹಾ ಓಕೆ.
ಅದಕ್ಕೆ ಮಂತ್ರಾಲಯ ಅಂತ ಹೇಳ್ತಾರೆ ಮಂತ್ರಿಮಂಡಲಕ್ಕೆ. ಮಂತ್ರಿ ಅಂತ ಹೆಸರು ಅದಕ್ಕೆ. ಅವನು ತುಂಬ ಪ್ಲ್ಯಾನ್ ಮಾಡಿ, ಯೋಚನೆ ಮಾಡಿ, ಡಿಸ್ಕಸ್ ಮಾಡಿ ಎಲ್ಲ ವಿಚಾರಗಳನ್ನು ಅಂದರೆ ಆ ಯೋಜನೆಗಳನ್ನು ಅಳವಡಿಸ್ತಾನೆ ಅನ್ನೋ ಕಾರಣಕ್ಕಾಗಿ ಮಂತ್ರಿ ಅಂತ ಅವನಿಗೆ ಹೆಸರು.
ಹಾ ಹಾ
ಈ ಥರದೆಲ್ಲ ಅರ್ಥ ಬರುತ್ತೆ ಮಂತ್ರ ಶಬ್ದಕ್ಕೆ.
ಹ್ಮ್ ಹ್ಮ್
ದುರ್ಮಂತ್ರಣ, ಕುಮಂತ್ರಣ ಅಂದರೆ ಕೆಟ್ಟ, ಇವಾಗ ಮಂಥರೆ ಮಾಡಿದ್ಲಲ್ಲ ಕೈಕೇಯಿಗೆ, ಅದು ದುರ್ಮಂತ್ರಣ ಅಥವಾ ಕುಮಂತ್ರಣ.
ಹ್ಮ್ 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 ಓಕೆ. ಹಾ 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 ಹಾ
ಸುಮಂತ್ರಣ, ಸುಮಂತ್ರ ಅಂದರೆ ಒಳ್ಳೆ ವಿಚಾರ, ಒಳ್ಳೆ ಸಲಹೆ ಕೊಡುವಂಥದ್ದು ತತ್ಕಾಲಕ್ಕೆ.
ಒಳ್ಳೆಯ. ಹಾ ಹಾ
ಈಗ ಜಾಂಬವಂತ ಹನುಮಂತನ್ ಕೊಟ್ಟಂತೆ ಆ ಥರ, ಈ ಥರ ಎಲ್ಲ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಮಂತ್ರ ಶಬ್ದಕ್ಕೆ ಹಲವಾರು ಅರ್ಥಗಳು ಬರುತ್ತೆ.
ಹ್ಮ್ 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 ಹ್ಮ್
ಮನನ ಅಂತ ಅರ್ಥ ಬರುತ್ತೆ, ಆಮೇಲೆ ಡಿಸ್ಕಷನ್ನು, ಚರ್ಚೆ ಅಂತ ಅರ್ಥ ಬರುತ್ತೆ.
ಹ್ಮ್
ಆಳವಾಗಿ ಒಂದು ದೂರದೃಷ್ಟಿಯಿಂದ ವಿಷಯಕ್ಕಿಳಿದು ಮುಂದೆ ಉತ್ತರೋತ್ತರವಾಗಿ ಇದರ ಪ್ರಭಾವ ಏನು ಅಂತ ಯೋಚನೆ ಮಾಡುವಂಥದ್ದಾಗತ್ತೆ.
ಹ್ಮ್
ಪ್ರೌಢರ ಚರ್ಚೆ ಅಂತಲೂ ಆಗುತ್ತೆ. ಈ ಥರ ಎಲ್ಲ ಅರ್ಥಗಳು ಬರುತ್ತೆ.
ಹಾ ಹಾ ಹ್ಮ್
ಇಲ್ಲಿ ನಾವು ಯಾವ ಮಂತ್ರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇಲ್ಲಿ ಈ ವೈದಿಕ ವೇದದಲ್ಲಿ ಬರುವ ಎಲ್ಲವನ್ನೂ ಮಂತ್ರ ಅಂತಲೇ ಕರೆಯೋದು.
ಹ್ಮ್ ಹ್ಮ್
ವೇದವಲ್ಲದ್ದು, ವೇದೇತರವಾದದ್ದು ಏನೇನಿದೆ, ramayan, ಮಹಾಭಾರತ, ಪುರಾಣಗಳು, ಆಗಮಗಳು, ಬೇಕಾದಷ್ಟು ನಮ್ಮ ಸಾಹಿತ್ಯ ವಾಂಗ್ಮಯ ಇದೆಯಲ್ಲ, ಅಲ್ಲಿ ಯಾವುದನ್ನು ಮಂತ್ರ ಅಂತ ಕರೆಯೋದಿಲ್ಲ.
ಹಾ ಹಾ
ಅಲ್ಲಿ ಮಂತ್ರಗಳನ್ನು ಹೇಳಿದರೆ ಅದನ್ನು ಮಂತ್ರ ಅಂತ ಹೇಳ್ತೀವಿ.
ಓಕೆ.
ಅದು ಬಿಟ್ಟರೆ ವೇದ ಮಾತ್ರ ಅಕ್ಷರಕ್ಷರವೂ ಮಂತ್ರವೇ. ಆ ರೀತಿ ನಮ್ಮ ಪರಂಪರೆ ನಂಬಿದೆ.
ಹ್ಮ್ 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 ಹ್ಮ್
ಸೊ ವೇದದ ಯಾವ ಭಾಗವನ್ನು ನಾವು ಬದಲಾಯಿಸೋದಿಲ್ಲ.
ಹಾ ಹಾ
ಪರಂಪರೆಯಲ್ಲಿ ಅದನ್ನು ಅಪೌರುಷೇಯ ಅಂತಲೂ ಕೂಡ ನಂಬುತ್ತಾರೆ. ಅಂದರೆ ಪೌರುಷೇಯ, ಪುರುಷ ಅಂದರೆ ಮನುಷ್ಯ, ಪೌರುಷೇಯ ಅಂದರೆ ಮನುಷ್ಯಕೃತ, ಅಪೌರುಷೇಯ ಅಂದರೆ ನ ಪೌರುಷೇಯ, ಮನುಷ್ಯಕೃತವಲ್ಲದ್ದು ಅಂತ.
ಹ್ಮ್ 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 ಅಲ್ಲ.
ಅದು ಹೆಂಗಪ್ಪ ಮತ್ತು ಋಷಿಗಳು ವಿಶ್ವಾಮಿತ್ರ ಋಷಿ ಅಂತೆಲ್ಲ ಬಂತಲ್ಲ, ಅಂದರೆ ಇರುವ ಸತ್ಯವನ್ನು ಕಂಡ್ಕೊಂಡ್ರು ಅಂತ ಅರ್ಥ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಪೌರುಷೇಯ ಅಂದರೆ ಮನುಷ್ಯ ಹೇಳಲೇ ಇಲ್ಲ, ಮನುಷ್ಯ ಬರೀಲೇ ಇಲ್ಲ ಅಂತಲ್ಲ, ಮನುಷ್ಯ ಗ್ರಹಿಸ್ತಾ ಅಂತ, ಸೃಷ್ಟಿ ಮಾಡಲಿಲ್ಲ ಅಂತ ಹಂಗೆ ಅರ್ಥ ಮಾಡ್ಕೋಬೇಕು.
ಹಾ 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 ಹಾ
ಸಂಪ್ರದಾಯಸ್ಥರು ಮತ್ತು ಸ್ವಲ್ಪ ಅದನ್ನು ಲಾಜಿಕಲ್ ಆಗಿ ನೋಡೋರು ಎಲ್ಲರೂ ಕೂಡ ಇಲ್ಲಿ ಒಂದು ಸಮಕ್ಕೆ ಬರೋಕ್ಕೆ ಸಾಧ್ಯವಿದೆ. ಏನಂದರೆ ಸತ್ಯ ಯಾವಾಗಲೂ ಇರುವಂಥದ್ದೇ.
ಹ್ಮ್ ಹ್ಮ್ ಹ್ಮ್
ಈಗ ಸೂರ್ಯನನ್ನು ನಾವು ಟೆಲಿಸ್ಕೋಪ್ ಇಟ್ಕೊಂಡು ಅಥವಾ ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದ್ವಿ ಅಂದರೆ ಸೂರ್ಯನನ್ನು ಸೃಷ್ಟಿ ಮಾಡಿದ್ವಿ ಅಂತಲ್ಲ, ಅದ್ರ ಫೋಟೋ ತೆಗೆದು ಇಲ್ಲಿ ಹಾಕಿದ್ವಿ ಅಂದರೆ ಸೂರ್ಯನ ಬಗ್ಗೆ ಸ್ವಲ್ಪ ಏನೋ ಒಂದು ಚಿತ್ರಗಳನ್ನು ಸತ್ಯಗಳನ್ನು ಗ್ರಹಿಸಿ ನಮಗೆ ಅರ್ಥ ಆಗೋ ಹಾಗೆ ತಂದು ಈ ಲೋಕದಲ್ಲಿ ಹೇಳಿದ್ವಿ ಅಂತ ಅರ್ಥ.
ಹ್ಮ್ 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 ಕರೆಕ್ಟ್.
ಹಾಗೆ ಪರಮ ಸತ್ಯಗಳನ್ನು ಈ ಜಗತ್ತಿನಲ್ಲಿ ಲೋಕದ ಸತ್ಯ, ಲೋಕೋತ್ತರವಾದ ಸತ್ಯ, ಇವುಗಳನ್ನು ಕಂಡುಕೊಂಡಂಥ ಋಷಿಗಳು ಕಂಡುಕೊಂಡಂಥ ಎಕ್ಸ್ಟಸಿ, ಆನಂದದ ಒಂದು ಪಾರವಶ್ಯದಲ್ಲಿ ಅದು ಮಂತ್ರವಾಗಿ ಅವ್ರಿಗೆ ಗ್ರಾಹ್ಯವಾಯಿತು ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಮಂತ್ರ ಶರೀರ ಹಿ ವೈ ದೇವಾ ಅಂತ ಬರುತ್ತೆ ವೇದದಲ್ಲಿ.
ಹ್ಮ್ ಹ್ಮ್
ದೇವತೆಗಳು ಮಂತ್ರ ಶರೀರಿಗಳು ಅಂತ. ದೇವತೆಗಳು ಹೆಂಗಿರ್ತಾರೆ? ನಾವು ಟಿವಿನಲ್ಲಿ, ಸಿನಿಮಾನಲ್ಲಿ, ಸೀರಿಯಲ್ಗಳಲ್ಲಿ ನೋಡೋದೇನು, ಸಿಲ್ಕ್ ಪಂಚೆ ಉಟ್ಕೊಂಡಿರ್ತಾರೆ, ಕಿರೀಟ ಹಾಕ್ಕೊಂಡಿರ್ತಾರೆ, ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಓಡಾಡ್ಕೊಂಡಿರ್ತಾರೆ.
ಹ್ಮ್ ಹಾ ಹಾ
ಇದು ಒಂದು ಎಸ್ಥಟೈಸೇಷನ್ನು, ದೇವತಾ ಶಕ್ತಿ.
ಹಾ
ಅವ್ರು ಹಾಗೆ ನಮ್ಮ ಹಾಗೆ ಎರಡು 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 ಕೈ ಬದಲು ನಾಲ್ಕು ಕೈ ಇರುತ್ತೆ. ಇದು ನಮ್ಮ ಕಲ್ಪನೆ, ಇದು ನಮ್ಮ ಭಕ್ತಿಗಾಗಿ ಉಪಾಸನೆಗಾಗಿ ಬೇಕು ಆ ಥರ.
ಹ್ಮ್ ಹ್ಮ್
ಆದರೆ ನಿಜಕ್ಕೂ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ ನಾಮರೂಪ ವಿವರ್ಜಿತ ಅಂತ.
ಹ್ಮ್ ಹ್ಮ್
1000 ನಾಮಗಳಲ್ಲಿ ಒಂದು ನಾಮ ನಾಮರೂಪ ವಿವರ್ಜಿತ, ನಾಮವೂ ರೂಪವೂ ಇಲ್ಲದೆ ಇರೋಳು ಅಂತ.
ಹ್ಮ್ ಆ ಹಾ ಹಾ
ನಾಮರೂಪಾತೀತ ಪರಮಾತ್ಮ. ಆದರೆ ನಮ್ಮ ಭಕ್ತಿಗಾಗಿ ಅವನು ನಾಮರೂಪ ತಾಳ್ತಾನೆ. ಶ್ರೀರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನೀರು ಹೆಪ್ಪುಗಟ್ಟಿ ಹಿಮಗಡ್ಡೆ ಆಗೋದಿಲ್ವಾ, ಐಸ್ಬರ್ಗ್ ಆಗಲ್ವಾ, ಕರಗಿ ಮತ್ತೆ ನೀರಾಗೋದಿಲ್ವಾ?
ಹ್ಮ್ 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 ನೀರಾಗ ಹಾ ಹಾ
ಅದು ಅದರ ಲೀಲೆ. ಅದು ವ್ಯತ್ಯಾಸ ಏನಿಲ್ಲ, ನೀರಿಗೂ ಹಿಮಗಡ್ಡೆಗೂ ವ್ಯತ್ಯಾಸ ಇಲ್ಲ, ಆಕಾರದಲ್ಲಿ ಮಾತ್ರ ವ್ಯತ್ಯಾಸ.
ಹ್ಮ್ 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 ಹ್ಮ್
ಆ ಘನೀಭೂತವೂ ಆಗ್ಬೋದು. ಹಾಗೆ ಭಕ್ತಿಯ ಶೈತ್ಯಕ್ಕೆ ಭಗವಂತ ಸಾಕಾರನಾಗ್ತಾನೆ, ಜ್ಞಾನದ ಉಷ್ಣಕ್ಕೆ ಅವನು ನಿರಾಕಾರನಾಗ್ತಾನೆ ಅಂತ.
ಆ ಹಾ
ಈ ಸಾಕಾರ ನಿರಾಕಾರಗಳ ಲೀಲೆ ನಮ್ಮಲ್ಲಿದೆ.
ಹ್ಮ್
ಹಾಗಾಗಿ ನಮ್ಮಲ್ಲಿ ಭಕ್ತಿ ಪರಂಪರೆ ಆಗಲಿ, ಜ್ಞಾನ ಪರಂಪರೆ ಆಗಲಿ, ನಿಜವಾದ ಯಾರು ಪ್ರಾಮಾಣಿಕರಿರ್ತಾರೋ ಅವ್ರು ಯಾರೂ ಇದ್ದೇ ಸರಿ ಮಿಕ್ಕಿದ್ದಲ್ಲ ತಪ್ಪು ಅಂತ ಹೇಳಲ್ಲ.
ಹ್ಮ್
ಅದು ಅಹಂಕಾರದ ಲಕ್ಷಣ.
ಹ್ಮ್ ಹ್ಮ್ ಹ್ಮ್
ಭಗವಂತನ ವಿಷಯದಲ್ಲಿ ಇವನು ಹೀಗೆ ಅಂತ ಹೇಳಕ್ ನಾವ್ಯಾರು ಅಲ್ವಾ?
ಕರೆಕ್ಟ್ ಹೌದು.
ಅತ್ಯತಿಷ್ಠ ದಶಾಂಗುಲಂ ಅಂತ ವೇದ ಹೇಳುತ್ತೆ. ನಾನು ತಿಳ್ಕೊಂಡೆ ಅಂದರೆ ಇನ್ನೊಂದು 10 ಅಂಗುಲ ಮೇಲಿರ್ತಾನವನು ಅಂತ.
ಹ್ಮ್
ಪರಮಾತ್ಮನನ್ನು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಅವನು ಅನಿರ್ವಚನೀಯ, ಬಾಯಲ್ಲಿ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವನಿಗೆ ಅತುಲ್ಯ, ಅಚಿಂತ್ಯ ಅಂತೆಲ್ಲ ಹೆಸರು ನಾವು ನೋಡ್ತೀವಲ್ಲ, ಅಚಿಂತ್ಯ, ಅವನ ಊಹಿಸೋಕ್ಕಾಗೋದಿಲ್ಲ.
ಹ್ಮ್ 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 ಹಾ
ಅಪ್ರಮೇಯ, ಅಳತೆಗೆ ಸಿಕ್ಕದೇ ಇರೋನು.
ಹ್ಮ್ ಹ್ಮ್ ಹ್ಮ್
ಅಮೇಯ, ಅಪ್ರಮೇಯ, ಅಚಿಂತ್ಯ, ಅತುಲ್ಯ, ಈ ಪದಗಳೇನೇನು ಹೇಳಿ. ಅಚ್ಯುತ ಅಂದರೆ ಯಾರೂ ಮುಟ್ಟಿಲ್ಲ, ನಮ್ಮ ಮನಸ್ಸು ಮುಟ್ಟಿಲ್ಲ ಅವನ ಮನಸ್ಸು ಬುದ್ಧಿ ಮಾತುಗಳಲ್ಲೂ ಅವನನ್ನು ಗ್ರಹಿಸೋಕ್ಕಾಗಲ್ಲ.
ಆ ಹಾ
ಅದಕ್ಕೆ ಅವನು ಅಚ್ಯುತ. ಇದೆಲ್ಲ ಹೆಸರುಗಳು ನೋಡಿದಾಗಲೇ ನಮ್ಗೆ ಅರ್ಥ ಆಗುತ್ತೆ, ಪರಮಾತ್ಮ ನನ್ನ ಊಹೆಗೆ ಮೀರಿದಂಥವನು.
ಹ್ಮ್ ಹ್ಮ್
ನನ್ನ ಭಕ್ತಿಗಾಗಿ ಅವನು ನಂಗೆ ಕಾಣಿಸ್ಕೊಳ್ತಾನೆ, ರಾಮನಾಗಿ, ಕೃಷ್ಣನಾಗಿ, ವಿಷ್ಣು, ಶಿವ, ಗಣಪತಿ ಕಾಣಿಸ್ಕೊಳ್ತಾನೆ ಅವನು. ಅದು ಅವನ ಲೀಲೆ, ಅವನ ಕೃಪೆ ಅದು. ಆದರೆ ನನಗಿದು ಕಾಣಿಸ್ಬಿಟ್ಟಿದ್ರೆ ಇದೊಂದೇ ಕರೆಕ್ಟ್, ಮಿಕ್ಕಿದ್ದೆಲ್ಲ ತಪ್ಪು ಅನ್ನೋದು ಅಹಂಕಾರದ ಲಕ್ಷಣ. ಅವರು ಸಂಪ್ರದಾಯಸ್ಥರೇ ಆಗಲಿ, ಅವ್ರು ಯಾರೇ ತುಂಬ ಮಾಡರ್ನೇ ಆಗಲಿ, ಯಾರೇ ಆಗಲಿ, ಅವರೆಲ್ಲ ಅದು ಮೂರ್ಖತನ, ಅದು ಅಹಂಕಾರ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಮಂತ್ರ ಶರೀರ ಹಿ ವೈ ದೇವ ಅನ್ನುವ ಪದ ಈ ವಾಕ್ಯದಲ್ಲೇ ದೇವತೆಗಳು ಹೆಂಗಿರ್ತಾರೆ, ಮಂತ್ರವೇ ಅವರ ಶರೀರ, ನಾದಮಯವಾಗಿರ್ತಾರೆ.
ಹ್ಮ್ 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 ಹ್ಮ್
ಹಾಗಾಗಿ ಅವರೊಂದು ನಾದ. ನಾವು ಫಿಸಿಕ್ಸಲ್ಲೂ ನೋಡ್ತೀವಿ ಎಲ್ಲನೂ ಸೌಂಡ್ ಅಂತ, ಎವ್ರಿಥಿಂಗ್ is sound. ಒಂದು ವೈಬ್ರೇಷನು, ಆ ವೈಬ್ರೇಷನಿಂದ ಸೌಂಡ್ ಬರುತ್ತೆ, ಆ ಸೌಂಡಿಂದಲೇ ನಾಮಗಳು ಇತ್ಯಾದಿ ಈ ಥರ ಸಂಬಂಧ ನಾವು ಫಿಸಿಕ್ಸಲ್ಲೂ, ಮಾಡರ್ನ್ ಫಿಸಿಕ್ಸಲ್ಲೂ ನೋಡ್ತೀವಿ.
ಹ್ಮ್.
ಇಲ್ಲೂ ಕೂಡ ನಮ್ಮಲ್ಲಿ ನಾದ ಶರೀರಿ.
ಹ್ಮ್ ಹ್ಮ್.
ಸೊ ಒಂದು ನಾದ ಮೊದಲಿಂದಲೂ ಇದೆ, ಅದಕ್ಕೆ ಅನಾಹತ ನಾದ, ನ ಆಹತ, ಹೊಡೆದಿಲ್ಲ ಅಂದರೆ ಇವಾಗ ಶಬ್ದ ಹೆಂಗೆ ಬರುತ್ತೆ ಅಂತಂದರೆ ಬರುತ್ತೆ, ಹೊಡೆದಾಗ ಬರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಹೊಡೆದೇ ಇಲ್ಲ ಅಂದರೆ ಯಾರೂ ಉಂಟು ಮಾಡಿಲ್ಲ, ತಾನೇ ತಾನಾಗಿ ಇರುವಂಥದ್ದು.
ಹ್ಮ್ ಹ್ಮ್.
ನ ಆಹತ, ಅನಾಹತ ಅಂತ ಅದನ್ನು ಓಂಕಾರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್.
ಈ ಓಂ ಅನ್ನೋದು ನಿನದಿಸ್ತಾನೆ ಇರುತ್ತೆ, ನಾವು ಹೊಸದಾಗಿ ಹೇಳೋದಲ್ಲ, ಅದಕ್ಕೆ ಕನೆಕ್ಟ್ ಆಗೋದು.
ಹ್ಮ್ ಹ್ಮ್.
ವೈಫೈ ಪಾಸ್ವರ್ಡ್ ಪಡ್ಕೊಂಡಂಗೆ ವೈಫೈ ಇದ್ದೇ ಇದೆ, ನಮ್ಮ ಪಾಸ್ವರ್ಡ್ ಸಿಕ್ಕರೆ ಅದಕ್ಕೆ ಕನೆಕ್ಟ್ ಆಗ್ತೀವಿ.
ಆ ಹಾ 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 ಹಾ. ಕರೆಕ್ಟ್.
ಹಾಗೆ ಓಂಕಾರ ಅಂದರೆ ಒಂದು ಅದು ಸದಾ ಇರುವಂಥ ಏಕೈಕ ಅಸ್ತಿತ್ವ.
ಹ್ಮ್ ಹ್ಮ್.
ಆ ಓಂಕಾರದಿಂದ ಹೊಮ್ಮುವಂಥದ್ದೇ ಹಲವಾರು ಬೀಜಗಳು, ಹ್ರೀಂ ರೂಂ ಬೇಕಾದಷ್ಟು ಬೀಜಗಳಿವೆ.
ಹ್ಮ್.
ಆ ಬೀಜ ಮಂತ್ರಗಳ ಪ್ರಭಾವದಿಂದ ಅವುಗಳೇ ದೇವತಾ ಶಕ್ತಿಗಳು, ಇನ್ನೇನು ದೇವತೆಗಳು ಇನ್ಯಾರೂ ಅಲ್ಲ, ಬೀಜಗಳೇ ದೇವತೆಗಳು.
ಹ್ಮ್ ಹ್ಮ್.
ದೇವತಾ ಮಂತ್ರ ಹೆಂಗಿರುತ್ತೆ? ಓಂಕಾರ ಇರುತ್ತೆ, ಆಮೇಲೆ ಒಂದು ಬೀಜಾಕ್ಷರ ಇರುತ್ತೆ, ಆಮೇಲೆ ದೇವತಾ ನಾಮ ಇರುತ್ತೆ, ಆಮೇಲೆ ನಮಃ ಅಂತ ಬರುತ್ತೆ ಅಲ್ವಾ?
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಓಂ ಓಂ ದುಂ ದುರ್ಗಾದೇವ್ಯೈ ನಮಃ ಅಂತಿರುತ್ತೆ, ಓಂ ಧಂ ದತ್ತಾತ್ರೇಯಾಯ ನಮಃ ಅಂತ ಬರುತ್ತೆ ಅಲ್ವಾ?
ಹಾ. ಹ್ಮ್. ಹ್ಮ್.
ಓಂ ಗಂ ಗಣಪತಯೇ ನಮಃ ಅಂತ ಬರುತ್ತೆ.
ಹಾ.
ಸೊ ಓಂ ಇದ್ದೇ ಇರುತ್ತೆ.
ಹ್ಮ್.
ಆಮೇಲೆ ಹ್ರೀ ಒಂದು ಬೀಜಾಕ್ಷರ ಆ ದೇವತೆಗೆ ಸಂಬಂಧಪಟ್ಟಂಥದ್ದು. ಅಂದರೆ ಆಯಾ ಬೀಜದಲ್ಲಿ ಒಂದು ಶಕ್ತಿ ಇರುತ್ತೆ, ಒಂದು ರಹಸ್ಯ, ಅದು ಸೃಷ್ಟಿಯ ಒಂದು ರಹಸ್ಯ.
ಹ್ಮ್.
ಈ ಸೃಷ್ಟಿಯಲ್ಲಿ ಏನೇನೋ ಸೃಷ್ಟಿ ತುಂಬ ಇರೋದು ಶಕ್ತಿ, ಚೈತನ್ಯ.
ಹ್ಮ್. ಹ್ಮ್.
ಮೈಕ್ರೋಸ್ಕೋಪ್ ಒಳಗೆ ನೋಡಿದ್ರೆ ಹೇಳ್ತಾರೆ ಎಲ್ಲವೂ it's a dance of energy ಅಂತ.
ಹ್ಮ್.
ಆ ಎನರ್ಜಿ ಇದೆಯಲ್ಲ, ಅದು ಏನೇನೇನೇನೋ ಮಾಡುತ್ತೆ, ನಾವು ಊಹಿಸಲಾರದಷ್ಟು ಅದು ಅದ್ಭುತಗಳನ್ನು ಸೃಜಿಸಬಲ್ಲ ಕ್ಷಣಂ ಪ್ರತಿ ಕ್ಷಣ.
ಹೌದು. ಹ್ಮ್.
ಸೊ ಆ ಶಕ್ತಿ ಏನಿದೆ, ಆ ಶಕ್ತಿಯ ಒಂದು ವೈಶಿಷ್ಟ್ಯ, ಅದರ ಸಾಮರ್ಥ್ಯ, ಅದನ್ನು ತಿಳ್ಕೊಂಡಾಗ ನಮಗೆ ಅದು ಗ್ರಾಹ್ಯವಾಗುತ್ತೆ. ಆಗ ನಾವು ಪ್ರಾಜ್ಞರಾಗ್ತೀವಿ.
ಹ್ಮ್.
ಒಂದೊಂದು ರಹಸ್ಯವನ್ನು ತಿಳ್ಕೊಂಡಂಥವನು ಅದನ್ನು ಬಳಸ್ಕೊಂಡು ಮನುಕುಲಕ್ಕೆ ಉಪಕಾರ ಮಾಡ್ಬೋದು. ಅವರೇ ಋಷಿಗಳು.
ಹ್ಮ್ ಹ್ಮ್.
ಹಾಗಾಗಿ ಅವ್ರಿಗೆ ಮಂತ್ರ ರೂಪದಲ್ಲಿ ದೇವತೆಗಳ ಸಾಕ್ಷಾತ್ಕಾರವಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅವರು ದೇವತೆಗಳ ದೇವತೆ ಅಂದರೆ ನಾಮರೂಪಾತ್ಮಕವಾಗಿ ನಮ್ಮ ಸಂತೋಷಕ್ಕೆ, ನಮ್ಮ ಉಪಾಸನೆಗೆ ಅದು ಆ ರೂಪವನ್ನು ತಾಳ್ತಾರೆ.
ಹ್ಮ್ ಹ್ಮ್.
ಮಂತ್ರಗಳೇ ಮುಂದೆ ದೇವತೆಗಳಾಗೋದು. ಆ ದೇವತೆಗಳೇ ಈ ಸೃಷ್ಟಿ ನೋಡಿ, ಇಂದ್ರ ಮಳೆಯ ದೇವತೆ, ವರುಣ ನೀರುಗಳ ದೇವತೆ, ಅಗ್ನಿ ಬೆಂಕಿಯ ದೇವತೆ, ಹೀಗೆಲ್ಲ ಇದೆ.
ಹ್ಮ್ ಹ್ಮ್.
ಅಷ್ಟದಿಕ್ಪಾಲಕರು, ಇದೆಲ್ಲವೂ ಶಿವನ ಸ್ವರೂಪ ಅಂತ.
ಹ್ಮ್ ಹ್ಮ್.
ಇಲ್ಲಿ ಎಷ್ಟು ಕೂಡ ಒಂದೇ ಪರಮಾತ್ಮನ ಸ್ವರೂಪ ಅಂತ. ಈ ಒಂದೊಂದು ಅಗ್ನಿ ಮೂಲದ್ದು ಒಂದು ಬೀಜ ಮಂತ್ರ ಇರುತ್ತೆ, ವಾಯು ಮೂಲದ್ದೊಂದು ಬೀಜ ಮಂತ್ರ ಇರುತ್ತೆ. ಆ ಬೀಜ ಮಂತ್ರವನ್ನು ಸಾಕ್ಷಾತ್ಕರಿಸ್ಕೊಂಡಾಗ ಆ ಶಕ್ತಿಯ ಪರಿಚಯ ನಮಗಾಗತ್ತೆ. ಆ ಶಕ್ತಿ ತನ್ನಂತಾನು ನಮಗೆ ತೆರ್ಕೊಳ್ತಾ ಹೋಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಇದು ಹೆಂಗಾಗತ್ತೆ? ಮನನಾತ್ ತ್ರಾಯತೆ ಇತಿ ಮಂತ್ರ. ಮನನದಿಂದ ಆಗತ್ತೆ.
ಹ್ಮ್.
ಮನನದಿಂದ ನಾವು ಕಷ್ಟವನ್ನು ದಾಟ್ತೀವಿ. ತ್ರಾಯತೆ ಅಂದರೆ ದಾಟಿಸುತ್ತೆ ಅಂತ. ಏನು ಕಷ್ಟ? ಏನೋ ಸಂದೇಹ, ಏನೋ ಸಂದಿಗ್ಧ, ಏನೋ ಅಸ್ಪಷ್ಟತೆ, ಅಜ್ಞಾನ, ಇದೇನೋ ಇರುತ್ತಲ್ಲ ಬ್ಲಾಕು, ಪರಮಾತ್ಮನ ಅನಂತ ಜ್ಞಾನಕ್ಕೂ ನಮಗೂ ಮಧ್ಯದಲ್ಲಿ ಒಂದು ಬ್ಲಾಕ್ ಇದೆ.
ಹ್ಮ್ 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 ಹ್ಮ್
ಅದೇ ನಮ್ಮ ಅಜ್ಞಾನ, ನಮ್ಮ ಅಹಂಕಾರ, ವಾಟೆವರ್, ಅದನ್ನು ಹೋಗ್ಲಾಡಿಸಿ ನಮ್ಮನ್ನು ಕನೆಕ್ಟ್ ಮಾಡುತ್ತೆ. ವೈಫೈ ಕನೆಕ್ಟ್ ಮಾಡ್ದಂಗೆ ಈ ಮಂತ್ರ ಅನ್ನೋದು ಪಾಸ್ವರ್ಡ್ ಇದ್ದಂಗೆ ನಮ್ಮನ್ನು ಆ ಪರಮ ಜ್ಞಾನ, ಆ ಜ್ಞಾನ ನಾವೇನು ಕಂಡು ಹುಡುಕಲ್ಲ, ಅದು ಮೊದಲಿಂದಲೂ ಇದೆ.
ಹ್ಮ್ ಹ್ಮ್
ನಾವು ಆ ಜ್ಞಾನದ ಕಿಡಿಯೇ, ಆದರೆ ಅಲ್ಲಿಂದ ಡಿಸ್ಕನೆಕ್ಟ್ ಆಗಿದ್ದೀವಿ.
ಕರೆಕ್ಟ್. ಹಾಂ.
ಸೊ ನಮ್ಮನ್ನು ಅಲ್ಲಿ ವಾಪಸ್ ಕನೆಕ್ಟ್ ಮಾಡುತ್ತದು.
ಹ್ಮ್ ಹ್ಮ್
ಇದು ಮಂತ್ರದ ಒಂದು ಅಭಿಪ್ರಾಯ, ಒಟ್ಟಾರೆ ಅಭಿಪ್ರಾಯ.
ಹ್ಮ್
ಈ ಥರ ಎಷ್ಟೋ ಮಂತ್ರಗಳಿವೆ, ಮಂತ್ರಶಾಸ್ತ್ರಗಳೇ ಇದ್ವು.
ಹ್ಮ್ ಹ್ಮ್
ಹೊಸ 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 ಮಂತ್ರಗಳು ಬರೋಕ್ಕೆ ಸಾಧ್ಯವೇ ಇದೆ. ಅದು ಅವರವ್ರಿಗೆ ಸಾಕ್ಷಾತ್ಕಾರದಲ್ಲಿ ಬರಬೇಕು. ನಾವು ಹಿಂಗೆ ಕೂತ್ಕೊಂಡು ಪೇಪರಲ್ಲಿ ಇದು ಹಾಗೆ ಹೀಗೆ ಅಂತ ಕವನ ಬರೆದಂತೆ ಮಂತ್ರ ಬರೆಯೋಕ್ಕಾಗಲ್ಲ. ಮಾಡಿದ್ರೂ ಅದು ಮಂತ್ರತ್ವ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹಿಂದಿನ ನಮ್ಮ ಋಷಿಗಳು ಅದಕ್ಕಾಗಿ ತೆತ್ಕೊಂಡಿದ್ದಾರೆ.
ಹ್ಮ್
ನಾವು ಟೈಮೇ ಕೊಡಲ್ವಲ್ಲ ಅದಕ್ಕೆಲ್ಲ.
ಕರೆಕ್ಟ್.
ನಾವು ಎಲ್ಲಿ ಟೈಮ್ ಕೊಟ್ಟಿದ್ದೀವಿ ಇದಕ್ಕೆಲ್ಲ?
ಹ್ಮ್
ನಮಗೆ WhatsApp, Facebook, Instagram, TV, resort, mall ಇದರಲ್ಲೇ ಟೈಮ್ ಹೊಟ್ಟೋಗುತ್ತೆ.
ಹ್ಮ್
ಅಡ್ವರ್ಟೈಸ್ಮೆಂಟ್ ನೋಡೋದು, ಮರಳಾಗೋದು, ಅದು ಹೋಗಿ ಕೊಂಡ್ಕೊಳ್ಳೋದು, ಮನೆ ತುಂಬಿಸ್ಕೊಳ್ಳೋದು, ಆಮೇಲೆ ಸಾಕಾಯಿತು ಅಂತ ಎಲ್ಲ ಬಿಸಾಕ. ನಮ್ಮ ಲೈಫೆಲ್ಲ ಬರೀ ಗ್ಯಾಡ್ಜೆಟ್ಸಲ್ಲಿ, ವಸ್ತುಗಳ ಪ್ರಪಂಚದಲ್ಲೇ ಹರಿಹಂಚಿ ಹೋಗಿದೆ. ನಮ್ಮ ಋಷಿಗಳು ಹಂಗಲ್ಲ. ಎಲ್ಲ ಕಾಲದಲ್ಲಿ ಎಲ್ಲರೂ ಋಷಿಗಳಿದ್ರು ಅಂತಲ್ಲ, ಯಾರು ಋಷಿಗಳಾಗಿದ್ರು ಅವರು ಈ ಸೃಷ್ಟಿಯ ಪರಮ ಸತ್ಯಗಳನ್ನು ತಿಳ್ಕೊಳ್ಳೋಕ್ಕಾಗಿ ತಮ್ಮನ್ನು ತಾವು ತೆತ್ತುಕೊಂಡ್ರು.
ಹ್ಮ್ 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 ಹ್ಮ್
ಅವರು ಏಕಾಂತಕ್ಕೆ ಹೋಗಿ ಮನನ ಮಾಡಿ ಸುದೀರ್ಘಕಾಲ ಮಂತ್ರಗಳನ್ನು ಉಚ್ಚಾರ ಮಾಡಿ ಓಂಕಾರವನ್ನು ಹೇಳಿ ಈ ಹ್ರೀಂಕಾರಾದಿ ಬೀಜ ಮಂತ್ರಗಳನ್ನು ಜಪಿಸಿ ತಪಿಸಿ ಮನನ ಮಾಡಿ. ಮನನಾಥ ತ್ರಾಯತೆ ಅಂತಿದೆ, ಜಪಾತ್ರಾಯತೆ ಅಂತಿಲ್ಲ.
ಆ ಹಾ ಹಾ.
ಕೇವಲ ಬಾಯಲ್ಲಿ ಹೇಳಿದ್ದಕ್ಕಲ್ಲ, ಆ ಬಾಯಲ್ಲಿ ಹೇಳ್ತಾ ಅದರ ಒಂದು ಯಾವುದೋ ಒಂದು ವೈಬ್ರೇಷನ್ ಇರುತ್ತೆ, ಅದರಲ್ಲಿ ಏನೋ ಒಂದು ಅಂತರಾರ್ಥ ಇರುತ್ತೆ, ಕೋಡ್ ಇದ್ದಂಗೆ, ಸೀಕ್ರೆಟ್ ಕೋಡ್ ಇದ್ದಂಗೆ.
ಹ್ಮ್ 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 ಹ್ಮ್
ಅದನ್ನು ನಾವು ತಿಳ್ಕೊಳ್ತಾ ಹೋಗಬೇಕು. ಎಲ್ಲೋ ಪರಂಪರೆಯಲ್ಲಿ ಲಿಂಕ್ ಹೋಗಿದೆ ನಮಗೆ. ಏನಾಗಿದೆ ಅಂದರೆ, ಬಹುಶಃ ನನಗನ್ಸೋದು ಗೊತ್ತಿಲ್ಲ, ನಾನು ಇದು ಅಥೆಂಟಿಕ್ ಅಂತ ನಾನು ಹೇಳ್ತೀನಿ, ನನ್ನ ಅಭಿಪ್ರಾಯ ಹೇಳ್ತಿದ್ದೀನಿ. ವೇದ ಕಾಲದಲ್ಲಿ ಋಷಿತ್ವ ಇತ್ತು, ವೇದೋತ್ತರ ಕಾಲದಲ್ಲಿ ಪಾಂಡಿತ್ಯ ಉಳ್ಕೊಳ್ತು, ಋಷಿತ್ವ ಎಲ್ಲೋ ಸ್ವಲ್ಪ ಕಡಿಮೆ ಆಗ್ತಾ ಬಂತು ಅಂತ ನನಗನ್ಸುತ್ತೆ.
ಹ್ಮ್ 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 ಆ ಹಾ.
ಋಷಿತ್ವ ಇರುವ ಕಾಲದಲ್ಲಿ ತುಂಬ ಸ್ಮೃತಿಗಳು ಬಂದು ಕಾಲಕಾಲಕ್ಕೆ ಅಪ್ಡೇಟ್ ಮಾಡಿ ಮಾಡಿ ಸ್ಮೃತಿಗಳನ್ನು ರಚನೆ, ಅಂದರೆ ಧರ್ಮಶಾಸ್ತ್ರಗಳನ್ನು ರಚಿಸಿದ್ರು. ಆಯಾ ದೇಶದ ಕಾಲ ಮತ್ತು ಸಂದರ್ಭಕ್ಕನುಗುಣವಾಗಿ ರೂಲ್ಸ್ ಬದಲಾಗ್ತಾ ಹೋಯಿತು, ಸೋಷಿಯಲ್ ಕೋಡ್, ಸಾಮಾಜಿಕ ಪದ್ಧತಿಗಳು ಇತ್ಯಾದಿ ಬದಲಾಗ್ತಾ ಹೋದವು. ಅಂದರೆ ಏನು ಬೇಕೋ ಆ ಸಮಾಜಕ್ಕೆ ಅಪ್ಡೇಟ್ ಮಾಡ್ತಾ ಹೋದರು.
ಹ್ಮ್
ನಂತರದ ಕಾಲದಲ್ಲಿ ಏನಾಯಿತು, ಮಧ್ಯಯುಗದಲ್ಲೆಲ್ಲ ಸ್ವಲ್ಪ ಇರೋದನ್ನಷ್ಟೇ ಇಟ್ಕೊಂಡು ಪಾಂಡಿತ್ಯದಿಂದ ಅದನ್ನು ಇಂಟರ್ಪ್ರಿಟ್ ಮಾಡ್ಕೊಂಡು ಬದುಕಿದ್ರೆ ಹೊರತು, ಋಷಿಗೆ ಏನಾಗತ್ತೆ ಅಂದರೆ ಪಾಂಡಿತ್ಯ ಒಂದೇ ಅಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಲೋಕ ಕಾರುಣ್ಯ ಇರುತ್ತೆ.
ಹ್ಮ್ ಹ್ಮ್
ಈಗ ಶಂಕರಾಚಾರ್ಯರನ್ನ ನಾವು ಯಾಕೆ ಋಷಿತ್ವಕ್ಕೆ ಆಚಾರ್ಯರು ಅಂತ ಹೇಳ್ತೀವಿ ಅಂದರೆ ಲೋಕ ಕಾರುಣ್ಯ ಇತ್ತು.
ಹ್ಮ್
ಈಗ ರಾಮಾನುಜಾಚಾರ್ಯ ಇರ್ಬೋದು, ಮಧ್ವಾಚಾರ್ಯ ಇರ್ಬೋದು, ಅಥವಾ ಭಗವಾನ್ ವಿದ್ಯಾರಣ್ಯರಿರ್ಬೋದು, ಭಗವಾನ್ ಚಾಣಕ್ಯ ಇರ್ಬೋದು, krishna ನೇ ತಗೊಳ್ಳಿ, ರಾಮನೇ ತಗೊಳ್ಳಿ, ಬುದ್ಧ ತಗೊಳ್ಳಿ, ಹನುಮಂತ ತಗೊಳ್ಳಿ, ಬಸವೇಶ್ವರರು ತಗೊಳ್ಳಿ, ಅಲ್ಲಮರ್ ತಗೊಳ್ಳಿ, ಇವರೆಲ್ಲ ಯಾಕೆ ನಮ್ಗೆ ಮುಖ್ಯ ಆಗ್ತಾರೆ? ಎಷ್ಟೋ ಜನ ಸಾಧು ಸಂತರಿಲ್ವಾ, ಎಷ್ಟೋ ಜನ ಜ್ಞಾನಿಗಳಿಲ್ವಾ, ಎಷ್ಟೋ ಜನ ಪಂಡಿತರಿಲ್ವಾ?
ಹೌದು.
ಆ ಪಾಂಡಿತ್ಯ, ಆ ಜ್ಞಾನ, ಆ ಕರ್ತೃತ್ವ ಶಕ್ತಿ, ಆ ನೇತೃತ್ವ ಶಕ್ತಿ ಲೋಕಕಾರುಣ್ಯದೊಂದಿಗೆ ಸೇರಬೇಕು. ಆಗ ತುಂಬ ಉಪಯೋಗ ಆಗುತ್ತೆ ಜಗತ್ತಿಗೆ.
ಹ್ಮ್
ಅಂಥ ಲೋಕಕಾರುಣ್ಯ ಋಷಿಗಳಲ್ಲಿತ್ತು. ಅದಕ್ಕೆ ಅವ್ರು ಏನೇನು ಕಂಡುಕೊಂಡ್ರು ಆ ರಹಸ್ಯಗಳನ್ನು, ಅದನ್ನು ನಮ್ಮ ನೋಡಿದ್ರು ಸಾಮಾನ್ಯ ಜನರನ್ನು. ಬರೀ ವಸ್ತು ಪ್ರಪಂಚದಲ್ಲೇ ವಸ್ತು, ಹಣ ಸಂಗ್ರಹ ಮಾಡೋದು, ವಸ್ತುಗಳು ಕೊಂಡ್ಕೊಳ್ಳೋದು, ಆ ವಸ್ತು ಒಂದಿನ ಅಳಿಯತ್ತೆ, ಆಳೋದು, ಮತ್ತೆ ಅಂದರೆ ಸಂಚಯ ಪಡೆಯೋದು, ಕಳ್ಕೊಳ್ಳೋದು, ಇದು ಮುಗಿಯದ ಓಟ.
ಹ್ಮ್ ಹ್ಮ್ ಹೌದು.
ಸೊ ಈ ಓಟದಲ್ಲಿ ನಾನು ಯಾರು ಅಂತ ನಾವು ಮರ್ತೋಗ್ಬಿಡ್ತೀವಿ. ಇದು ಜಗತ್ತಿನ ಒಂದು ಕಹಿ ಸತ್ಯ.
ಕರೆಕ್ಟ್.
ಸೊ ಇದಿದ್ದದ್ದೇ ಜನಧನದ ಸಂಘದಲ್ಲಿ ಅವನ ಮರೆಯದ ತೆರೆದು ಎಚ್ಚರಿರು, ಭ್ರಮೆಯನ್ನು ಒತ್ತದೂಡು ಅಂತ ಹಾಡು ಬರುತ್ತಲ್ಲ, ಹಾಗೆ ಆ ಜನಧನದ ಸಂಘವೇ ಸರ್ವಸ್ವನೋ ಭ್ರಾಂತಿ ಇರಬಾರ್ದು.
ಹ್ಮ್ ಹ್ಮ್
ಜನಧನ ಬೇಡ ಅಂತಲ್ಲ, ಬಟ್ ಅದೇ ಸರ್ವಸ್ವ ಅಲ್ಲ, ಅದಕ್ಕೊಂದು ಮಿತಿ ಇರುತ್ತೆ. ಈಗ ಅಡುಗೆ ಮಾಡಿ ಮುಗಿಸ್ಬಿಟ್ಟು ಅಡುಗೆ ಮನೆ ಕ್ಲೋಸ್ ಮಾಡಿ ಎಲ್ಲ ತೊಳೆದು ಬಳದು ಇಟ್ಬಿಟ್ಟು ಬಂದ್ಬಿಡ್ಬೇಕು.
<laughs>
ಅಲ್ಲಿ ನೆಕ್ಸ್ಟ್ ಏನು ಮಾಡಲಿ ಅಂತ ಅಲ್ಲೇ ಕೂತಿದ್ರೆ ಇನ್ನು ಅದರಾಚೆ ಏನು ಹೊಳೆಯೋದೇ ಇಲ್ಲ. ಹಾಗೆ ಜನಧನದ ಸಂಘದಲ್ಲಿ ಉಳ್ಕೋಬೇಡ, ಆಗಾಗ ಡಿಸ್ಕನೆಕ್ಟ್ ಆಗಿ ಇದಕ್ಕಿಂತ ಹೆಚ್ಚಿನ ಉದಾತ್ತವಾದಂಥ ಒಂದು ವ್ಯಕ್ತಿತ್ವ, ಉದಾತ್ತವಾದ ಸತ್ಯಗಳಿವೆಯಲ್ಲ, ಅದನ್ನು ತಿಳ್ಕೊ ಅಂತ ಋಷಿಗಳು ನಮಗೆ ಸೂಚ್ಯವಾಗಿ ಹೇಳ್ತಾ ಬಂದರು.
ಹ್ಮ್ ಹ್ಮ್
ಹೆಂಗೆ ತಿಳ್ಕೊಳ್ಳೋದು? ಅವ್ರ ಥರ ಪ್ರೌಢವಾಗಿ ಆಲೋಚನೆ ಮಾಡೋಕ್ಕೆ ನಮಗೆ ಬರಲ್ಲ. ಸೊ ನಮ್ಮನ್ನು ಫೋಕಸ್ ಮಾಡೋಕ್ಕೆ, ಒಂದು ಕಡೆ ಕೂತ್ಕೊಳ್ಳೋದಕ್ಕೆ, ಕಾನ್ಸಂಟ್ರೇಷನ್ ಮಾಡೋಕ್ಕೆ ನಮಗೊಂದು ಮಂತ್ರ ಬೇಕು, ಒಂದು ಆಧಾರ ಬೇಕು, ಒಂದು ನಾಮದ ಆಧಾರವೂ ಬೇಕು, ಒಂದು ರೂಪದ ಆಧಾರವೂ ಬೇಕು.
ಹ್ಮ್ ಹ್ಮ್
ಸೊ ನಾಮದ ಆಧಾರವೇ ಸಾಕಾರ ರೂಪ, ವಿಷ್ಣು, ಶಿವ ಇತ್ಯಾದಿ ಯಾವ ಆಗಮೋಕ್ತ ದೇವತೆಗಳು, ವೇದೋಕ್ತ ದೇವತೆಗಳಿದ್ದಾರೆ, ಅದೆಲ್ಲ ಸುಂದರವಾದ ರೂಪಗಳು ನಮ್ಮ ಧ್ಯಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಲ್ಲ ಸಿಂಬಾಲಿಸಮ್ ಇದೆ. ಮನಸ್ಸಿಗೆ ಬಂದಂಗೆ ಒಂದೊಂದು ದೇವತೆಯನ್ನು ಸೃಷ್ಟಿ ಮಾಡಿಲ್ಲ. ವಿಷ್ಣುವಿನ ಅಂಶ ಅಂಶವೂ ಕೂಡ ಸಾಂಕೇತಿಕ. ಅವನ ಶಂಖಕ್ಕರ್ಥ, ಚಕ್ರಕರ್ತ, ಅವನ ಶ್ರೀವತ್ಸ ಗುರುತಿದೆಯಲ್ಲ ಎದೆ ಮೇಲೆ ಮಚ್ಚೆ, ಅದಕ್ಕೂ ಅರ್ಥವಿದೆ. ಅವನ ನೀಲವರ್ಣಕ್ಕೆ ಅರ್ಥವಿದೆ, ಅವನ ಮಲಗಿರೋದಕ್ಕೆ ಅರ್ಥ ಇದೆ, ಅವನ ಕಿರೀಟಕ್ಕೆ ಅರ್ಥ ಇದೆ, ಅವನ ಗದೆಗೆ ಅರ್ಥ ಇದೆ. ಸೊ ಆ ಅನಂತ ಶಯನ ಅವನು ಇಡೀ ಜಗತ್, ವಿಶ್ ಅಂತಂದರೆ ಪ್ರವೇಶ ಮಾಡೋದು, ವಿಷ್ಣು ಇಡೀ ತನ್ನ ಸೃಷ್ಟಿಯನ್ನೆಲ್ಲ ಪ್ರವೇಶ ಮಾಡಿರುವ ಚೈತನ್ಯ ಸ್ವರೂಪಿ ಅವನು, ಎಲ್ಲೆಲ್ಲೂ ಅವನೇ ಇರೋದು. ಅದನ್ನು ತೋರ್ಸೋದಕ್ಕೆ ಅವನು ಅನಂತ ಶಯನ, ಇಷ್ಟು ಅಗಲ್ವಾಗಿ ಮಲಗಿರ್ತಾನೆ, ನಮ್ಮೊಳಗೆ ಅವನು ಸುಪ್ತವಾಗಿದ್ದಾನೆ ಅಂತ ತೋರ್ಸೋಕೆ ಅವನು ಮಲ್ಕೊಂಡ ಹಾಗೆ ತೋರಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ಸಿಂಬಾಲಿಸಮ್ನ ತಂದು ಭಕ್ತಿಯ ಮನಸ್ಸಿಗೆ ನಮ್ಮನ್ನು ಫೋಕಸ್ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ರು. ಆಮೇಲೆ ಆ ಮಂತ್ರವನ್ನು ಕೂಡ ಕೊಟ್ಟರು, ಮಂತ್ರಗಳನ್ನು ಮನನಕ್ಕಾಗಿ.
ಹ್ಮ್
ಈ ಮಂತ್ರಗಳನ್ನು ಅವರು ಸೃಷ್ಟಿ ಮಾಡಿಲ್ಲ, ಇರುವ ಮಂತ್ರಗಳನ್ನು ಗ್ರಹಿಸಿದ್ರು, ಅದು ನಮಗೆ ಬೋಧಿಸಿದ್ರು.
ಹಾ ಹಾ.
ಓಂಕಾರ ಪುರಸ್ಸರವಾಗಿ ಮಂತ್ರ, ದೇವತಾನಾಮ ಇವುಗಳನ್ನು ಕೊಟ್ಟು ಹೇಗೆ ಅದನ್ನು ಜಪ ಮಾಡಬೇಕು, ಹೇಗೆ ತಪಸ್ಸು ಮಾಡಬೇಕು. ನಾವು ಗೃಹಸ್ಥರಾಗಿರ್ಬೋದು, ನಾವು ಏನೇ ಆಗಿರ್ಬೋದು, ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ನಮ್ಮ ವೃತ್ತಿ ಏನೇ ಇರಲಿ, ನಾವು ಎಲ್ಲಿಗೆ ಸೇರಿರಲಿ, ಆದರೆ ನಾವು ಮೂಲತಃ ಆತ್ಮಸ್ವರೂಪಿಗಳು. ಈ ಭೌತಿಕದಿಂದ ಸ್ವಲ್ಪ ಬಿಡಿಸ್ಕೊಂಡು ನಾವು ಅಂತರ್ಮುಖವಾಗಿ ಆ ಪರಮಾರ್ಥದ ಕಡೆಗೆ ಮನಸ್ಸನ್ನು ಹರಿಸ್ಬೇಕು. ಆದರೆ ಹೆಂಗೆ ಅಬ್ಸ್ಟ್ರಾಕ್ಟ್ ಅಲ್ವಾ, ಅದು ತಲೆಗೆ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ನಮಗೆ ಮೊದಲು ಕಣ್ಣಿಗೆ ಕಾಣುವಂಥದ್ದು, ಕಿವಿ ಕೇಳೋ ಅಂಥದ್ದೇ ಬೇಕು.
ಕರೆಕ್ಟ್.
ನಮ್ಮ ಮನಸ್ಸು ಕಂಡೀಷನ್ ಆಗಿಬಿಟ್ಟಿದೆ, ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿದೆ, ಅದು ಬಿಟ್ಟಿರೋಕ್ಕಾಗಲ್ಲ.
ಹ್ಮ್ ಹ್ಮ್
ಈ ಒಂದು ಮಿತಿ ನಮ್ಮಲ್ಲಿರೋವರೆಗೂ ನಮಗೆ ಮಂತ್ರ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಆ ಮಂತ್ರಗಳನ್ನು ಅವರೇ ನಮಗೆ ಕರುಣೆಯಿಂದ ಕೊಟ್ಟರು. ಮಂತ್ರಶಾಸ್ತ್ರಗಳೇ ಇದೆಯಂತೆ, ನನಗೆ ಅದ್ರ ಬಗ್ಗೆ ಹೆಚ್ಚು ಏನೂ ಗೊತ್ತಿಲ್ಲ.
ಹ್ಮ್
ಗುರುಮುಖೇನ ಪಡೆದ್ರೆ ಒಳ್ಳೆಯದು. ಎಲ್ಲ ಕೆಲವು ಮಹಾಮಂತ್ರಗಳು, ಉದಾಹರಣೆಗೆ ಈಗ ಭಾಗವತಾದಿ ಎಲ್ಲ ಪುರಾಣಗಳಲ್ಲಿ ಓಂ ನಮಃ ಶಿವಾಯ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ಪಂಚಾಕ್ಷರಿ, ಬರೀ ನಮಃ ಶಿವಾಯ ಆದರೆ ಪಂಚಾಕ್ಷರಿ, ಅದು ಓಂ ಸೇರಿಸಿದಾಗ ಷಡಕ್ಷರಿ.
ಓಹೋ.
ಹಾಗೆ ಗೌರಿ ಷಡಕ್ಷರಿ ಅಂತಿದೆ. ಮದುವೆ ಆದ ತಕ್ಷಣ ಹೆಣ್ಣು ಮಕ್ಕಳಿಗೆ ಮದುವೆ ದಿನವೇ, ಮದುವೆ ಆಗತ್ತಲ್ಲ, ಅಮ್ಮ ಗೌರಿ ಪೂಜೆ ಮಾಡಿ ಗೌರಿ ತಾಳಿ ಅಂತ ಒಂದು ಕಟ್ತಾರೆ ಅವ್ರ ಮನೆ ಕಡೆ, ನಮ್ಮ ಕಡೆ ಅದು ಮಾಡ್ತಾರೆ ಹಾಗೆ ಕರ್ನಾಟಕದಲ್ಲಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಆಗ ಅವರೊಂದು ಗೌರಿ ಷಡಕ್ಷರಿ ಕೊಡ್ತಾರೆ. ಇನ್ನು ಕೆಲವು ಕುಲಗಳಲ್ಲಿ ಮದುವೆಯಾಗಿ ಹೋದ ತಕ್ಷಣ ಅತ್ತೆ ಕೊಡ್ತಾರೆ.
ಓಹೋ ಹೋ.
ಸೊ ಮದುವೆ ಅಂದರೆ ಬರೀ ಮುಳುಗೋಗೋದು, ಮರ ಸುತ್ತೋದು, ಹನಿಮೂನಿಂಗ್ ಅಲ್ಲ, ಸ್ವಲ್ಪ ದೇವರನ್ನ ಮರಿಬೇಡ ಅಂತ ಗೌರಿ ಷಡಕ್ಷರಿ ಕೊಡ್ತಾರೆ.
ಹಾ ಹಾ.
ಇನ್ನು ಕೆಲವರು ಕುಲಗುರುಗಳ ಮೂಲಕ ತಮ್ಮ ಇಷ್ಟ ದೇವತೆ ದುರ್ಗಾನೋ, ಕುಲದೇವತೆಯ ಮಂತ್ರವನ್ನು, ಇಷ್ಟ ದೇವತೆಯ ಮಂತ್ರವನ್ನು ಪಡೀತಾರೆ.
ಹ್ಮ್ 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 ಹ್ಮ್
ವಿಷ್ಣು ಮಂತ್ರಗಳಿವೆ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಭಾಗವತದಲ್ಲಿ. ಇದೆಲ್ಲ ಮಹಾಮಂತ್ರಗಳು. ಅಂದರೆ ಇದು ಎಲ್ಲರಿಗಾಗಿ ಭಗವಾನ್ ವೇದವ್ಯಾಸರೇ ಉಪದೇಶ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದನ್ನು ನಾವು ಹಾಗೆ ಪಿಕಪ್ ಮಾಡಿಕೊಂಡು ನಾವು ಹೇಳ್ಕೊಳ್ಬೋದು.
ಹ್ಮ್ ಹ್ಮ್
ಆದರೆ ಗುರುಮುಖೇನ ಪಡೆದೇ ತುಂಬ ಶ್ರೇಷ್ಠ.
ಹ್ಮ್ ಹ್ಮ್.
ಈಗ ನಾವು ಯಾವುದೇ ಇಂಜಿನಿಯರಿಂಗ್ ಪುಸ್ತಕ ತೆಗೆದು ನಾನು ಓದಿದ್ರೆ ಏನು ತೊಂದರೆ ಇಲ್ಲ. ಆದರೆ ನಂಗೆ ಇಂಜಿನಿಯರಿಂಗ್ ಸರ್ಟಿಫಿಕೇಟ್ ಬೇಕು ಅಂದರೆ ನಾನು ಕಾಲೇಜಲ್ಲಿ ಎನ್ರೋಲ್ ಆಗಿ ಅಲ್ವಾ ಪಾಸಾಗಿ ಮಾನ್ಯತೆ ಪಡಿಬೇಕು.
ಕರೆಕ್ಟ್. ಹೌದು. ಹ್ಮ್
ಸುಮ್ಮನೆ ನನಗೂ ಗೊತ್ತು, ಟಿವಿನಲ್ಲಿ ಕೇಳಿದೆ, ಅಲ್ಲೇನಾ ಹಾಂ ಗಾಯತ್ರಿ ಮಂತ್ರ ಇಷ್ಟೇನಾ, ಗಾಯತ್ರಿ ಮಂತ್ರ ನಂಗೆ ಗೊತ್ತು, ಅದಷ್ಟೇ ಮೇಲ್ನೋಟಕ್ಕೆ.
ಹ್ಮ್. ಹಾ.
ಗುರುಮುಖೇನ ವಿಧಿಯುಕ್ತವಾಗಿ ಅದ್ರ ಮಂತ್ರವನ್ನು ದೀಕ್ಷೆ ಪಡೆದು ಮಾಡಿದಾಗ ಅದ್ರ ಫಲವೇ ಬೇರೆ.
ಹ್ಮ್ ಹ್ಮ್.
ಈಗ ಎಲ್ಲ ಕಡೆ ನೀರು ಬರುತ್ತೆ ಟ್ಯಾಪಲ್ಲಿ, ಆದರೆ ಅದು ಪೂಜೆ ಮಾಡಿ ಶಂಖದಿಂದ ಅದೇ ನೀರನ್ನು ಹಾಕಿದಾಗ ಅದಕ್ಕೆ ಶಂಖದಿಂದ ಬಿದ್ದರೇನೆ ತೀರ್ಥ ಅಂತಾರಲ್ಲ, ಅದರ ಒಂದು ಮಹತ್ವ ಅದಕ್ಕಿದ್ದೇ ಇರುತ್ತೆ.
ತೀರ್ಥ ಅಂತ.
ನಾವು ಆ ಥರ ಟ್ರಿವಿಯಲೈಸ್ ಮಾಡಬಾರ್ದು ಅದನ್ನು.
ಹ್ಮ್ ಹ್ಮ್ ಹ್ಮ್
ಇವಾಗ ಎಲ್ಲ ಎಲ್ಲ ಕಡೆ ಸಿಕ್ಕೋದ್ರಿಂದ ಆ ಥರ ಎಲ್ಲ ಅಭಿಪ್ರಾಯಗಳಿದೆ, ತಪ್ಪು ಅದು. ಅದಕ್ಕೆ ತನ್ನದೇ ಆದ ಮಹತ್ವ ಇರುತ್ತೆ. ಆ ಮಹತ್ವ ನಮಗೆ ಸಾಧನೆಯಿಂದ ಮಾತ್ರವೇ ಗೊತ್ತಾಗುವಂಥದ್ದು.
ಹ್ಮ್ ಹ್ಮ್
ಸೊ ಹೀಗೆ ತುಂಬ ಮಂತ್ರಗಳಿವೆ, ದೇವಿ ಮಂತ್ರಗಳಿವೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹ್ಮ್. ರಾಮ ರಾಮ ಹರೇ ಹರೇ.
ಅದು ಭಾಗವತಾದಿಗಳಲ್ಲಿ ಬರುವಂಥ ಮಂತ್ರವೇ. ಅದೇನು ಇಸ್ಕಾನವ್ರು ಕಂಡು ಹುಡುಕಿರೋ ಮಂತ್ರ ಅಲ್ಲ, ತುಂಬ ಜನ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ.
ಹ್ಮ್ ಹ್ಮ್.
ಹಾಗಲ್ಲ, ಅದು ಇರುವ ಮಂತ್ರವೇ. ಇರುವ ಬಹಳ ಪ್ರಸಿದ್ಧವಾದ ವೈಷ್ಣವ ಗೌಡಿಯ ವೈಷ್ಣವ ಪಂಥದಲ್ಲಿ ಹೆಚ್ಚಾಗಿ ಅದನ್ನು, ಗೌಡಿಯ ವೈಷ್ಣವ ಪಂಥ ಅಂದರೆ ಒಡಿಸ್ಸಾ, ಅಸ್ಸಾಂ ಮತ್ತು ಬಂಗಾಳ, ಬಾಂಗ್ಲಾದೇಶ ಆ ಕಡೆ ಎಲ್ಲ ಗೌಡಿಯ ವೈಷ್ಣವ ಪಂಥ ತುಂಬ ಪ್ರಸಿದ್ಧ. ಗೌಡ ದೇಶ ಅಂತದು ಅಲ್ಲಿ ಹೆಚ್ಚು ಪ್ರಸಿದ್ಧ ಅದು.
ಹಾ ಹಾ.
ಅಲ್ಲಿನವರಾದ್ರಿಂದ ಶ್ರೀಲಾ ಪ್ರಭುಪಾದರು ಈ ಕಡೆ ಅದು ಅವರದನ್ನು ಪ್ರಸಿದ್ಧಗೊಳಿಸಿದ್ರು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.